Akashvani Mangaluru. ಪುಟಾಣಿ ಕೇಳುಗರಿಗೆಲ್ಲ ಪ್ರೀತಿಯ ನಮಸ್ಕಾರ. ಇಂದಿನ ಬಾಲವೃಂದ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ ಮಕ್ಕಳೇ. ಇವತ್ತಿನ ಕಾರ್ಯಕ್ರಮವನ್ನು ನಡೆಸಿಕೊಡಲು ನಮ್ಮ ಮಕ್ಕಳು ಸುರತ್ಕಲ್ಲಿಂದ ಬಂದಿದ್ದಾರೆ. ಅವರ ಶಾಲೆಯ ಹೆಸರು ಏನು ಗೊತ್ತಾ ಮಕ್ಕಳೇ? ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ಕಾಟಿಪಳ್ಳ 3ನೇ ವಿಭಾಗ. ಈಗ ವೈವಿಧ್ಯಮಯ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾರೆ, ಕೇಳೋಣ ಮಕ್ಕಳೇ.
ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ಕಾಟಿಪಳ್ಳ 3ನೇ ವಿಭಾಗ. ಇಲ್ಲಿನ ವಿದ್ಯಾರ್ಥಿಗಳಾದ ನಾವು ನಮ್ಮ ಎಲ್ಲ ಶಿಕ್ಷಕರ ಸಹಯೋಗದೊಂದಿಗೆ ಶಿಕ್ಷಕಿಯರಾದ ಇಂದಿರಾ ಎಸ್ ರಾವ್ ಹಾಗೂ ಶಕುಂತಳಾ ಶೆಟ್ಟಿ ಇವರ ನಿರ್ದೇಶನದಲ್ಲಿ ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ಒಳಗೊಂಡ ಕುಂಬಾರಣ್ಣನ ಪಿಟೀಲು ಎಂಬ ರೂಪಕವನ್ನು ನಿಮ್ಮ ಮುಂದೆ ಇದೀಗ ಪ್ರಸ್ತುತಪಡಿಸಲಿದ್ದೇವೆ. ಭಾಗವಹಿಸುವವರು 6ನೇ ತರಗತಿ ವಿದ್ಯಾರ್ಥಿಗಳಾದ ಸ್ವಸ್ತಿ, ಖತೀಜಾ ಸಲ್ವಾ, ಕೌಶಿಕ್, ಕಿಶನ್, ವರ್ಷ ಕೊರವರ, ಪ್ರತೀಕ್ಷಾ, ಫಾತಿಮಾ ಅರ್ಷಿಯಾ. 7ನೇ ತರಗತಿ ವಿದ್ಯಾರ್ಥಿಗಳಾದ ಸುಜನ್, ಧನ್ವಿಕ್ ಶೆಟ್ಟಿ, ವೆಂಕಟೇಶ್, ರಕ್ಷನ್, ಭುವನೇಶ್ವರಿ, ಚೈತ್ರ, ಪ್ರಜ್ಞಾ, ಚೈತ್ರ ಶ್ರೀಕಾಂತ್ ದೇಸಾಯಿ ಹಾಗೂ ಸೀಮಾ ಎಕ್ಕ. ಇದೀಗ ನಿಮ್ಮ ಮುಂದೆ ಕುಂಬಾರಣ್ಣನ ಪಿಟೀಲು.
ಇನ್ನೇನು 3 ದಿನಗಳಲ್ಲಿ ಸಂಕ್ರಾಂತಿ ಹಬ್ಬ ಬರಲಿದೆ. ನನ್ನ ಮಡಕೆಗಳು ಈ ದಿನ ಹೆಚ್ಚು ಮಾರಾಟವಾಗಬಹುದು. ದೇವರೇ, ಈ ದಿನನೂ ಸುದಿನವಾಗಲಿ. ಮಡಕೆ ಬೇಕೇ ಮಡಕೆ, ಮಡಕೆ ಬೇಕೇ ಮಡಕೆ.
ಆಹಾ, ಬೇರೆ ಬೇರೆ ಆಕಾರದ ಸುಂದರ ಮಡಕೆಗಳು ನನಗೂ ತೆಗೆದುಕೊಳ್ಳಬೇಕು. ಬೆಲೆ ಎಷ್ಟೆಂದು ವಿಚಾರಿಸುವೆ. ಕುಂಬಾರಣ್ಣ, ಕುಂಬಾರಣ್ಣ, ಈ ಮಡಕೆಗೆ ಎಷ್ಟು?
ಇದಕ್ಕೆ 3 ವರಹಗಳು.
ಕುಂಬಾರಣ್ಣ, ಏನಿದು ಆ ಮುಚ್ಚಿದ ಮಡಕೆಯೊಳಗೆ?
ಅದು ಪಿಟೀಲು.
ಮಡಕೆಯೊಳಗೆ ಪಿಟೀಲೆ ಏಕೆ ಇಟ್ಟುಕೊಂಡಿರುವೆ?
ಓಹೋ, ಈ ಸಂತೆಗೆ ನೀವು ಹೊಸಬರೇನು?
ಹೌದು, ಏಕೆ?
ನಾನು ಪ್ರತಿ ವಾರ ಈ ಸಂತೆಗೆ ಬಂದು ಮಡಕೆ ಮಾರುತ್ತೇನೆ. ಈ ಪಿಟೀಲಿನ ವಿಚಾರ ಎಲ್ಲರಿಗೂ ಗೊತ್ತು. ಇದು ನಿಮಗೆ ಬೇಕಾದ ಸಂಗೀತವನ್ನು ನುಡಿಸುತ್ತದೆ.
ಬೇಕಾದ ಸಂಗೀತ ಎಂದರೆ?
ಬೇಕಾದ ಸಂಗೀತ ಎಂದರೆ ನಮ್ಮ ದೇಶದ ಸಂಗೀತ, ಬೇರೆ ದೇಶದ ಸಂಗೀತ, ಶಾಸ್ತ್ರೀಯ ಸಂಗೀತ, ದೇಶಭಕ್ತಿ ಗೀತೆ, ಕತೆ, ಜಾನಪದ ಗೀತೆ, ವಚನ ಸಾಹಿತ್ಯ ಹೀಗೆ ಎಲ್ಲ ಕಾರ್ಯಕ್ರಮಗಳನ್ನು ಇದು ನುಡಿಸುತ್ತದೆ.
ಅಬ್ಬಾ, ಬಹಳ ವಿಶೇಷ ಎನಿಸುತ್ತದೆ. ಹಾಗಾದರೆ ಇದೀಗ ತಾನೇ ಬೆಳಕಿನ ಮಬ್ಬು ಹರಿಯುತ್ತಿದೆ. ನನಗೊಂದು ಪ್ರಾರ್ಥನೆಯ ಹಾಡು ನುಡಿಸಲು ಹೇಳುವೆಯಾ?
ಪಿಟೀಲೇ ಪಿಟೀಲೆ ಮಾಯದ ಪಿಟೀಲೆ, ಸುಂದರವಾದ ಪ್ರಾರ್ಥನೆ ಗೀತೆ ನುಡಿಸುವೆಯಾ?
ಕರುಣಾಳು ಬಾ ಬೆಳಕೆ ಮುಸುಕಿದಿ ಮಬ್ಬಿನಲಿ, ಕೈ ಹಿಡಿದು ನಡೆಸೆನ್ನನು. ಕರುಣಾಳು ಬಾ ಬೆಳಕೆ ಮುಸುಕಿದಿ ಮಬ್ಬಿನಲಿ, ಕೈ ಹಿಡಿದು ನಡೆಸೆನ್ನನು. ಇರುಳು ಕತ್ತಲೆಯಾಗವಿ ಮನೆ ದೂರ ಕನಿಕರಿಸಿ, ಇರುಳು ಕತ್ತಲೆಯಾಗವಿ ಮನೆ ದೂರ ಕನಿಕರಿಸಿ, ಕೈ ಹಿಡಿದು ನಡೆಸೆನ್ನನು. ಕರುಣಾಳು ಬಾ ಬೆಳಕೆ ಮುಸುಕಿದಿ ಮಬ್ಬಿನಲಿ, ಕೈ ಹಿಡಿದು ನಡೆಸೆನ್ನನು. ಹೇಳಿ ನನ್ನಡಿಯಿಳಿಸು ಬಲು ದೂರ ನೋಟವನು, ಕೆಳನೊಡನೆ ಸಾಕು ನನಗೊಂದು ಹೆಜ್ಜೆ. ಹೇಳಿ ನನ್ನಡಿಯಿಳಿಸು ಬಲು ದೂರ ನೋಟವನು, ಕೆಳನೊಡನೆ ಸಾಕು ನನಗೊಂದು ಹೆಜ್ಜೆ. ಮುನ್ನ ಇಂತಿರದಾದೆ ನಿನ್ನ ಬೇಡದೆ ಹೋದೆ, ಮುನ್ನ ಇಂತಿರದಾದೆ ನಿನ್ನ ಬೇಡದೆ ಹೋದೆ, ಕೈ ಹಿಡಿದು ನಡೆಸೆನ್ನನು. ಕರುಣಾಳು ಬಾ ಬೆಳಕೆ ಮುಸುಕಿದಿ ಮಬ್ಬಿನಲಿ, ಕೈ ಹಿಡಿದು ನಡೆಸೆನ್ನನು. ಇಷ್ಟು ದಿನ ಸಲಹಿರುವೆ ಈ ಮೂಕನನು ನೀನು, ಮುಂದೆಯೂ ಕೈ ಹಿಡಿದು ನಡೆಸದಿಹೆಯ. ಇಷ್ಟು ದಿನ ಸಲಹಿರುವೆ ಈ ಮೂಕನನು ನೀನು, ಮುಂದೆಯೂ ಕೈ ಹಿಡಿದು ನಡೆಸದಿಹೆಯ. ಕಷ್ಟದಡವಿಯ ಕಳೆದು ಬೆಟ್ಟ ಹೊಳೆಗಳ ಹಾದು, ಕಷ್ಟದಡವಿಯ ಕಳೆದು ಬೆಟ್ಟ ಹೊಳೆಗಳ ಹಾದು, ಇರುಳನ್ನು ನೂಕದಿಹೆಯ. ಬೆಳಕಾಗ ಹೊಳೆಯದೆ ಹಿಂದೊಮ್ಮೆ ನಾನೊಲಿದು, ಬೆಳಕಾಗ ಹೊಳೆಯದೆ ಹಿಂದೊಮ್ಮೆ ನಾನೊಲಿದು, ಈ ನಡುವೆ ಕಳಕೊಂಡ ದಿವ್ಯ ಮುಖ ನಗುತ್ತಾ, ಕರುಣಾಳು ಬಾ ಬೆಳಕೆ ಮುಸುಕಿದಿ ಮಬ್ಬಿನಲಿ, ಕೈ ಹಿಡಿದು ನಡೆಸೆನ್ನನು, ಕೈ ಹಿಡಿದು ನಡೆಸೆನ್ನನು, ಕೈ ಹಿಡಿದು ನಡೆಸೆನ್ನನು.
ಆಹಾ, ಬಹಳ ಸೊಗಸಾಗಿತ್ತು ಪ್ರಾರ್ಥನೆ ಹಾಡು. ಇಂತಹ ಅದ್ಭುತ ಪಿಟೀಲನ್ನು ನಾನು ಇದುವರೆಗೂ ನೋಡಿರಲಿಲ್ಲ. ನನಗೆ ಈ ಪಿಟೀಲು ಬೇಕು. ಎಷ್ಟು ತೆಗೆದುಕೊಳ್ಳುವೆ?
ನಾನು ಈ ಪಿಟೀಲು ಮಾರುವುದಿಲ್ಲ.
ನೀನು ಹೇಳಿದಷ್ಟು ದುಡ್ಡು ಕೊಡುವೆ.
ನೀವು ಎಷ್ಟು ದುಡ್ಡು ಕೊಟ್ಟರೂ ನಾನು ಈ ಪಿಟೀಲು ಮಾರುವುದಿಲ್ಲ.
ಇದು ನಿನಗೆ ಎಲ್ಲಿ ಸಿಕ್ಕಿತು?
ಇದು ನನ್ನ ಮುತ್ತಜ್ಜನಿಂದ ಬಂದ ಬಳುವಳಿ. ಅವನು ಕೂಡ ಹೀಗೇನೆ ಮಡಕೆ ಮಾರುತ್ತಿದ್ದ. ಆಗಿನಿಂದಲೇ ಮಡಕೆ ಕೊಳ್ಳುವವರಿಗೆ ಈ ಪಿಟೀಲು ಅವರಿಷ್ಟದ ಹಾಡು ನುಡಿಸುತ್ತಿದೆ.
ಅಯ್ಯೋ, ನನ್ನ ತಲೆ ಸುತ್ತುತ್ತಿದೆ. ಏಕೋ ತುಂಬ ನಿಶ್ಶಕ್ತಿ. ದೂರದಿಂದ ನಡೆದುಕೊಂಡೇ ಬಂದಿದ್ದೆ. ನನಗೆ ನೀರು ಬೇಕು, ನೀರು.
ಅಯ್ಯೋ ನಿಲ್ಲಿ, ಇಲ್ಲೇ ಪಕ್ಕದಲ್ಲಿ ನಳ ಇದೆ. ನಿಮಗೆ ಈ ಮಡಕೆಯಲ್ಲಿ ತುಂಬಿಸಿ ನೀರು ತರುತ್ತೇನೆ. ಇಲ್ಲೇ ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳಿ.
ತುಂಬಾ ಧನ್ಯವಾದಗಳು ನಿಮ್ಮೀ ಉಪಕಾರಕ್ಕೆ. ಆದಷ್ಟು ಬೇಗ ಬನ್ನಿ. ಅಬ್ಬಾ, ಕುಂಬಾರಣ್ಣ ಆ ಕಡೆ ಹೋದ. ನಾನು ಈ ಪಿಟೀಲನ್ನು ಎತ್ತಿಕೊಂಡು ಓಡಿ ಹೋಗುತ್ತೇನೆ.
ಅಯ್ಯ, ನೀರು ತೆಗೆದುಕೊಳ್ಳಿ. ಅಯ್ಯೋ, ನನ್ನ ಗ್ರಾಹಕ ಎಲ್ಲಿ ಹೋದ? ಆ ಕಡೆನೂ ಇಲ್ಲ, ಈ ಕಡೆನೂ ಇಲ್ಲ, ಎಲ್ಲಿ ಹೋದ? ಅರೆ, ನನ್ನ ಮುಚ್ಚಿದ ಮಡಕೆಯಲ್ಲಿದ್ದ ಪಿಟೀಲು ಕಾಣಿಸುತ್ತಿಲ್ಲ. ದೇವರೇ, ಅಯ್ಯೋ ದೇವರೇ!
ಬನ್ನಿ ಬನ್ನಿ, ಮಾಯದ ಪಿಟೀಲಿನ ಅದ್ಭುತ ಸಂಗೀತವನ್ನು ಕೇಳಿ. ಒಂದು ಹಾಡಿಗೆ ಒಂದು ವರಹ, ಎರಡು ಹಾಡಿಗೆ ನಾಲ್ಕು ವರಹ. ಬನ್ನಿ ಬನ್ನಿ, ಮಾಯದ ಪಿಟೀಲಿನ ಕಾರ್ಯಕ್ರಮಗಳನ್ನು ಕೇಳೋಣ ಬನ್ನಿ.
ಏನು, ಮಾಯದ ಪಿಟೀಲೇ? ಯಾವ ಹಾಡನ್ನಾದರೂ ಇದು ಹಾಡಬಲ್ಲದೆ?
ಹೌದು, ಇದು ಮಾಯದ ಪಿಟೀಲು. ಯಾವ ಹಾಡು ಬೇಕು ಕೇಳಿ.
ನನಗೊಂದು ವಚನ ಸಾಹಿತ್ಯ ಕೇಳಿಸು. ವಚನ ಸಾಹಿತ್ಯ ಈ ನೆಲದ ಅದ್ಭುತ ಸೃಷ್ಟಿ. ಅದನ್ನು ಕೇಳಿ ನಾನು ಧನ್ಯನಾಗುವೆ.
ಮಾಯದ ಪಿಟೀಲೆ ಮಾಯದ ಪಿಟೀಲೆ, ಒಂದು ವಚನ ಸಾಹಿತ್ಯ ನುಡಿಸುವೆಯಾ?
ಅಕ್ಕ ಮಹಾದೇವಿಯವರ ಒಂದು ವಚನ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದೊಡೆಂತಯ್ಯ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ನೊರೆ ತೆರೆಗಳಿಗಂಜಿದೊಡೆಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆಂತಯ್ಯ, ಚೆನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದರೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು. ಮುಂದೆ ಪುಲಿಗೆರಿ ಸೋಮನಾಥ ಅವರ ಒಂದು ವಚನ. ಕೆಲವಂ ಬಲ್ಲವರಿಂದ ಕಲ್ತು, ಕೆಲವಂ ಶಾಸ್ತ್ರಗಳಂ ಕೇಳುತ್ತಂ, ಕೆಲವಂ ಮಾಳ್ಪವರಿಂದ ಕಂಡು, ಕೆಲವಂ ಸುಜ್ಞಾನದಿಂ ನೋಡುತ್ತಂ, ಕೆಲವಂ ಸಜ್ಜನ ಸಂಗದಿಂದ ಅರಿಯಲ್ ಸರ್ವಜ್ಞನಪ್ಪಂ ನರಂ ಫಲಮಂ ಪಳ್ಳ ಸಮುದ್ರವೈ ಹರಹರ ಶ್ರೀ ಚೆನ್ನಸೋಮೇಶ್ವರ. ಆಯ್ದಕ್ಕಿ ಲಕ್ಕಮ್ಮನವರ ಒಂದು ವಚನ. ಆಸೆ ಎಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ, ರೋಷವೆಂಬುದು ಯಮದೂತರಿಗಲ್ಲದೆ ಅಜಾತರಿಗುಂಟೆ ಅಯ್ಯ. ಈ ಸಖಿ ಆಸೆ ನಿಮಗೇಕೆ ಈಶ್ವರನೊಪ್ಪ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ದೂರ ದೂರ ಮಾರಯ್ಯ. ಈಗ ಅಂಬಿಗರ ಚೌಡಯ್ಯನವರ ವಚನ. ಉಂಡರೆ ಭೂತನೆಂಬರು, ಉಣದಿದ್ದರೆ ಚಾತಕನೆಂಬರು, ಭೋಗಿಸಿದರೆ ಕಾಮಿಯೆಂಬರು, ಭೋಗಿಸದಿದ್ದರೆ ಮುನ್ನ ಮಾಡಿದ ಕರ್ಮಿಯೆಂಬರು, ಊರೊಳಗಿದ್ದರೆ ಸಂಸಾರಿ ಎಂಬರು, ನಿದ್ರೆಗೈದರೆ ಜಡದೇಹಿ ಎಂಬರು. ಇಂತಿ ಜನಮೆಚ್ಚಿ ನಡೆದವರ ಎಡದ ಪಾದ ಕಿರಿ ಕಿರುಗುಣೆಯಲ್ಲಿ ಮನೆ ಮಾಡು ಮನೆ ಮಾಡು ಎಂದಾತ ನಮ್ಮ ಅಂಬಿಗರ ಚೌಡಯ್ಯ. ಬಸವಣ್ಣನವರ ವಚನ. ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಲಶವಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ. ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಮುನಿಯಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬನ್ನಿಸಬೇಡ ಇದಿರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ.
ಆಹಾ, ಎಂತಹ ಅದ್ಭುತ! ನಾನು ಇದರ ಜಾದುವನ್ನು ಕಣ್ಣಾರೆ ನೋಡಿದೆ. ನನಗೂ ಒಂದು ಹಾಡು ಬೇಕು. ನನಗೆ ದೇಶ ಸೇವೆ ಮಾಡುವ ಕನಸು. ಹಾಗಾಗಿ ದೇಶಭಕ್ತಿ ಉಕ್ಕಿಸುವ ಹಾಡನ್ನು ನುಡಿಸಲು ತಿಳಿಸು. ತೆಗೆದುಕೋ ಒಂದು ವರಹ.
ಮಾಯದ ಪಿಟೀಲೆ ಮಾಯದ ಪಿಟೀಲೆ ಒಂದು ಸೊಗಸಾದ ದೇಶಭಕ್ತಿ ಗೀತೆ ಹಾಡುವೆಯಾ?
ಹಿಮಗಿರಿಯ ಶೃಂಗ ದೇವನದಿ ಗಂಗಾ, ಮನದಲ್ಲಿ ಮೂಡಿಪ ಭಾವ ವಿನೂತನ ಅನುಪಮ ಉತ್ತುಂಗ, ಅನುಪಮ ಉತ್ತುಂಗ. ಹಿಮಗಿರಿಯ ಶೃಂಗ ದೇವನದಿ ಗಂಗಾ, ಮನದಲ್ಲಿ ಮೂಡಿಪ ಭಾವ ವಿನೂತನ ಅನುಪಮ ಉತ್ತುಂಗ, ಅನುಪಮ ಉತ್ತುಂಗ. ದಿವ್ಯ ಸನಾತನ ಸಂಸ್ಕೃತಿಗೆ ವೇದ ಪುರಾಣವೇ ಸಾಕ್ಷಿಗಳು. ಹಿಂದುವಿನುನ್ನತಿ ಅವನತಿಗೆ ಸಾಕ್ಷಿ ಮಾದ್ರಿಯ ಶಿಖರಗಳು. ಅಂಜುವ ಎದೆಯಲಿ ಧೈರ್ಯದ ಪಂಜನೂರಿಸುವ ಮಂಜಿನ ಮಹಲುಗಳು. ಹಿಮಗಿರಿಯ ಶೃಂಗ ದೇವನದಿ ಗಂಗಾ, ಮನದಲ್ಲಿ ಮೂಡಿಪ ಭಾವ ವಿನೂತನ ಅನುಪಮ ಉತ್ತುಂಗ, ಅನುಪಮ ಉತ್ತುಂಗ. ಆಸುರ ಲೋಕವ ಮೀರಿಸುವ ನಾಡಿಗೆ ಧುಮುಕಿದ ಭಾಗೀರಥಿ, ಭಾರತ ಮಾತೆಯ ಸಂಘದಲ್ಲಿ ಧನ್ಯತೆಯಂತಿಹ ಭಾಗ್ಯವತಿ. ಹಿಂದೂ ದೇಶದ ಕನಕನ ಜನಮನ ಪಾವನಗೊಳಿಸಿಹ ಪುಣ್ಯವತಿ. ಹಿಮಗಿರಿಯ ಶೃಂಗ ದೇವನದಿ ಗಂಗಾ, ಮನದಲ್ಲಿ ಮೂಡಿಪ ಭಾವ ವಿನೂತನ ಅನುಪಮ ಉತ್ತುಂಗ, ಅನುಪಮ ಉತ್ತುಂಗ. ಸೋಲೆ ಗೆಲುವಿನ ಸೋಪಾನ, ದುಡುಕದೆ ನಡೆ ನೀ ಜೋಪಾನ. ನೋವಲಿ ನೊಂದಿಹ ಬಂಧುವಿಗೆ ನೀಡುತ್ತ ಧೈರ್ಯ ಸಮಾಧಾನ. ಮಾತೆಯ ಗೌರವ ರಕ್ಷಣೆಗಾಗಿ ಮುಡಿಪಾಗಿರಲೆಮ್ಮಯ ಪ್ರಾಣ. ಹಿಮಗಿರಿಯ ಶೃಂಗ ದೇವನದಿ ಗಂಗಾ, ಮನದಲ್ಲಿ ಮೂಡಿಪ ಭಾವ ವಿನೂತನ ಅನುಪಮ ಉತ್ತುಂಗ, ಅನುಪಮ ಉತ್ತುಂಗ, ಅನುಪಮ ಉತ್ತುಂಗ, ಅನುಪಮ ಉತ್ತುಂಗ.
ಆಹಾ, ಸೊಗಸಾದ ಹಾಡು. ದೇಶ ಸೇವೆಯೇ ಈಶ ಸೇವೆ. ಹಾಗಾಗಿಯೇ ಈ ದೇಶಕ್ಕೆ ಸಂಬಂಧಪಟ್ಟಂತೆ ಒಂದು ಗಾದೆ ಮಾತು ಕೇಳಿಸುವೆಯಾ?
ಖಂಡಿತವಾಗಿ. ಪಿಟೀಲೇ ಪಿಟೀಲೇ, ನನ್ನ ಗ್ರಾಹಕರಿಗೆ ಒಂದು ಗಾದೆ ಮಾತು ವಿಸ್ತರಿಸಿ ಹೇಳಬಲ್ಲೆಯಾ?
ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತಲೂ ಮಿಗಿಲು. ಗಾದೆಗಳು ವೇದಗಳಿಗೆ ಸಮ. ಗಾದೆಗಳು ಹಿರಿಯರ ಅನುಭವದ ಮಾತುಗಳಾಗಿವೆ. ಇದು ಒಂದು ಜನಪ್ರಿಯ ಗಾದೆ ಮಾತಾಗಿದ್ದು, ನಮಗೆ ಜನ್ಮ ನೀಡಿದ ತಾಯಿ ಮತ್ತು ನಮ್ಮ ಜನ್ಮಭೂಮಿ ಶ್ರೇಷ್ಠ ಎಂಬುದನ್ನು ತಿಳಿಸುತ್ತದೆ.
ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಇದು ವಾಲ್ಮೀಕಿ ರಾಮಾಯಣದಲ್ಲಿ ಬರುವ ಒಂದು ಮಾತು. ಇದರ ಅರ್ಥವೇ ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತಲೂ ಮಿಗಿಲು ಎಂಬುದಾಗಿದೆ. ಇದರಲ್ಲಿ ತಾಯಿ ಮತ್ತು ನಾಡಿನ ಮಹತ್ವ ಅಡಗಿದೆ. ನಮ್ಮನ್ನು ಹೆತ್ತು ಹೊತ್ತು ಸಾಕಿ ಸಲಹಿದ ತಾಯಿಯ ಮಡಿಲು ಸ್ವರ್ಗಕ್ಕಿಂತಲೂ ಮಿಗಿಲಾದ ಸುಖವನ್ನು ನೀಡುತ್ತದೆ ಎನ್ನುವುದು ಅನುಭವಿಗಳ ಹೇಳಿಕೆ. ಮಕ್ಕಳ ಪಾಲನೆಗಾಗಿ ತಾಯಿ ತನ್ನ ಸುಖವನ್ನೆಲ್ಲ ಮರೆತು ಆಹಾರ ನಿದ್ರೆಗಳನ್ನು ತೊರೆದು ಮಗುವಿನ ಲಾಲನೆ ಪೋಷಣೆಗಳಲ್ಲಿಯೇ ಸುಖವನ್ನು ಕಾಣುತ್ತಾಳೆ. ಯಾರೇ ಆದರೂ ಹೆತ್ತ ತಾಯಿಯಂತೆ ಆದರೆ ಸಾವಿರ ಸೌದೆ ಒಲೆಯಲ್ಲಿ ಉರಿದರೂ ದೀವಿಗೆಯಂತಹ ಬೆಳಕುಂಟೆ ಎಂದು ಜನಪದರು ತಾಯಿಯ ಮಹತ್ವವನ್ನು ಸಾರಿದ್ದಾರೆ. ತಾಯಿಯಂತೆ ನಾವು ಹುಟ್ಟಿದ ನಾಡು ಕೂಡ. ಆ ನೆಲದಲ್ಲಿ ಆಡುತ್ತೇವೆ, ಅಗೆಯುತ್ತೇವೆ, ಬೆಳೆಯನ್ನು ಬೆಳೆಯುತ್ತೇವೆ, ಬೆಳೆದುದನ್ನು ತಿಂದು ಬದುಕುತ್ತೇವೆ. ತಾಯಿಯಂತೆ ನಾಡು ನಮ್ಮನ್ನು ಪೋಷಿಸುತ್ತದೆ. ಜನ್ಮಭೂಮಿಯನ್ನು ಮರೆತವರು ತಾಯಿಯನ್ನು ಮರೆತಂತೆಯೇ ಸರಿ. ಆದ್ದರಿಂದ ಹೆತ್ತ ತಾಯಿ ಹೊತ್ತ ನಾಡಿನ ಋಣವನ್ನು ಮರೆಯದೆ ಅವರ ಹಿರಿಮೆಯನ್ನು ಎತ್ತಿ ಹಿಡಿಯಬೇಕಾದದ್ದು ಪ್ರತಿಯೊಬ್ಬನ ಆದ್ಯ ಕರ್ತವ್ಯವಾಗಿದೆ.
ತುಂಬಾ ಹಿಂದೆ ಶಿಕ್ಷಣವನ್ನು ಆಶ್ರಮಗಳಲ್ಲಿ ನೀಡಲಾಗುತ್ತಿತ್ತು. ಈಗಿನಂತೆ ಶಾಲೆ ಕಾಲೇಜುಗಳು ಇರಲಿಲ್ಲ. ಇಂತಹ ಆಶ್ರಮಗಳಲ್ಲಿ ನೂರಾರು ಮಂದಿ ವಿದ್ಯಾರ್ಥಿಗಳು ವಿದ್ಯೆ ಕಲಿಯುತ್ತಿದ್ದರು. ಇವರಲ್ಲಿ ಗುರು ಭಕ್ತಿ, ವಿಧೇಯತೆ ಕಲಿಯಲು ಉತ್ಸಾಹ ತುಂಬಿ ತುಳುಕುತ್ತಿತ್ತು. ಇಂತಹ ಗುರುಕುಲಾಶ್ರಮದಲ್ಲಿ ಕೃಷ್ಣ ಕುಚೇಲರೆಂಬ ಗೆಳೆಯರಿದ್ದರು. ಕೃಷ್ಣ ಸಿರಿವಂತ, ಕುಚೇಲ ಬಡವ, ಇಬ್ಬರೂ ಗುಣವಂತರು. ಆಶ್ರಮದಲ್ಲಿ ವಿದ್ಯೆ ಕಲಿತ ನಂತರ ಅವರವರ ಮನೆಗೆ ತೆರಳಿದರು. ಕುಚೇಲನಿಗೆ ಮದುವೆಯಾಯಿತು. ಮನೆ ತುಂಬ ಮಕ್ಕಳು, ಕಡು ಬಡತನ. ಆಗ ಆತನ ಹೆಂಡತಿ ಕುಚೇಲನಿಗೆ, ನಿಮ್ಮ ಗೆಳೆಯ ಕೃಷ್ಣ ಸಿರಿವಂತನೆಂದು ಹೇಳುತ್ತೀರಿ, ಅವರ ಸಹಾಯ ಪಡೆದು ಬಡತನ ನೀಗಿಸಿಕೊಳ್ಳಲು ಸಾಧ್ಯವಾಗದೇ ಎಂದಳು. ಆದರೆ ಕುಚೇಲನಿಗೆ ಹೆಂಡತಿಯ ಸಲಹೆ ಹಿತವೆನಿಸಲಿಲ್ಲ. ನನ್ನ ಈ ದರಿದ್ರ ಸ್ಥಿತಿಯಲ್ಲಿ ಕೃಷ್ಣನನ್ನು ಹೇಗೆ ಕಾಣುವುದು, ಗೆಳೆಯನ ಮುಂದೆ ಹೇಗೆ ದೀನತೆಯಿಂದ ಕೈಯೊಡ್ಡಿ ನಿಲ್ಲುವುದು ಎಂದು ಯೋಚಿಸಿದನು. ಆದರೆ ಹೆಂಡತಿಯ ಒತ್ತಾಯಕ್ಕೆ ಮಣಿದು ಕೃಷ್ಣನ ಬಳಿ ಹೋಗಲು ಕುಚೇಲನು ನಿರ್ಧರಿಸಿದನು. ಹರಿದ ಪಂಚೆ ಅಂಗಿಯಲ್ಲಿ ಹೊರಟು ನಿಂತ. ಆತನ ಹೆಂಡತಿಯು, ನಮ್ಮ ಪ್ರೀತಿ ಪಾತ್ರರನ್ನು ಕಾಣಲು ಹೋಗುವಾಗ ಬರಿಗೈಯಲ್ಲಿ ಹೋಗಬಾರದು, ನಮ್ಮ ಬಳಿ ಇರುವುದು ಇಡಿಯಷ್ಟು ಅವಲಕ್ಕಿ ಮಾತ್ರ, ಇದನ್ನೇ ತೆಗೆದುಕೊಂಡು ಹೋಗಿರಿ ಎಂದು ಹೇಳಿ ಒಂದು ತುಂಡು ಪಂಚೆಯಲ್ಲಿ ಗಂಟು ಹಾಕಿದಳು. ಕುಚೇಲನು ಖಿನ್ನತೆಯಿಂದಲೇ ಕೃಷ್ಣನ ಅರಮನೆ ಬಳಿ ಬಂದನು. ಆಗ ಕೃಷ್ಣನು ತನ್ನ ಮಡದಿ ರುಕ್ಮಿಣಿಯೊಂದಿಗೆ ಪಗಡೆ ಆಡುತ್ತಿದ್ದನು. ದೂರದಿಂದಲೇ ಕುಚೇಲನನ್ನು ನೋಡಿದ ಕೃಷ್ಣನು ಸರಸರನೆ ಬಂದು ತನ್ನ ಗೆಳೆಯನನ್ನು ಅಪ್ಪಿಕೊಂಡನು. ರುಕ್ಮಿಣಿ ಮತ್ತು ಕೃಷ್ಣರು ಕುಚೇಲನನ್ನು ತುಂಬಾ ಪ್ರೀತಿಯಿಂದ ಸತ್ಕರಿಸಿದರು. ಕುಚೇಲನು ಆನಂದದಿಂದ ಹಿಂತಿರುಗುವಲ್ಲಿದ್ದ.
ಆಗ ಕೃಷ್ಣನ ದೃಷ್ಟಿಯು ಅವಲಕ್ಕಿಯ ಗಂಟಿನ ಕಡೆ ಹೋಯಿತು. ಗೆಳೆಯ, ಈ ಗಂಟಿನಲ್ಲಿರುವುದೇನು? ನನ್ನ ಅತ್ತಿಗೆ ನನಗಾಗಿ ತಿನ್ನಲು ಏನನ್ನೋ ಕಟ್ಟಿಸಿಕೊಟ್ಟಿರುವಂತಿದೆ ಎನ್ನುತ್ತಾ ತಾನೇ ಆ ಗಂಟನ್ನು ಬಿಚ್ಚಿ, ಆಹಾ, ಎಷ್ಟೊಂದು ರುಚಿಯಾಗಿದೆ ಎನ್ನುತ್ತಾ ಎಲೆ ಮಗು ಚುರುಮುರಿ ತಿನ್ನುವಂತೆ ತಿಂದನು. ರುಕ್ಮಿಣಿಯು ತಿಂದು ಖುಷಿಪಟ್ಟಳು. ಗೆಳೆಯನ ಆದರಾತಿಥ್ಯದಿಂದ ಮೈಮರೆತ ಕುಚೇಲನಿಗೆ ತಾನು ಬಂದ ಉದ್ದೇಶವೇ ಮರೆತು ಹೋಯಿತು. ಕೃಷ್ಣ ರುಕ್ಮಿಣಿಯರಿಂದ ಬೀಳ್ಕೊಂಡು ಊರಿಗೆ ಬಂದನು. ಆದರೆ ಕೃಷ್ಣನಿಗೆ ತನ್ನ ಗೆಳೆಯ ಬಂದು ಹೋದುದರ ಉದ್ದೇಶ ಅರ್ಥವಾಗಿತ್ತು. ಕುಚೇಲನು ಊರು ತಲುಪುವೊಳಗಾಗಿ ಅವನ ಕುಟುಂಬದ ಸಂಕಷ್ಟಗಳನ್ನು ದೂರ ಮಾಡಿದ್ದನು. ಮನೆಗೆ ವಾಪಸ್ಸಾದ ಕುಚೇಲನು ಹೆಂಡತಿ ಮಕ್ಕಳು ಸಂತೋಷದಿಂದಿರುವುದನ್ನು ನೋಡಿ ಆಶ್ಚರ್ಯವಾಯಿತು. ನಿಜ ಸಂಗತಿ ಅರಿತ ಕುಚೇಲನು, ಕೃಷ್ಣ, ನೀ ಸಿರಿವಂತ, ಗುಣವಂತ, ಕರುಣಾಮಯಿ ಎನ್ನುತ್ತಾ ಧನ್ಯತಾಭಾವದಿಂದ ತನ್ನ ಗೆಳೆಯನನ್ನು ಸ್ಮರಿಸಿದನು. ಸಿರಿತನಗಿಂತಲೂ ಗೆಳೆತನವೇ ಮೇಲು.
ಅದ್ಭುತ ಸ್ನೇಹವೆಂದರೆ ಕೃಷ್ಣ ಕುಚೇಲರಂತಿರಬೇಕು. ಒಬ್ಬ ಏನನ್ನೂ ಕೇಳಲಿಲ್ಲ, ಇನ್ನೊಬ್ಬ ಎಲ್ಲವನ್ನೂ ಕೊಟ್ಟು ಏನೂ ಹೇಳಲಿಲ್ಲ. ಇರಲಿ, ನನಗೊಂದು ನಮ್ಮ ಜನಪದರ ಸೊಗಡಾದ ಒಗಟು ಕೇಳೋ ಆಸೆಯಾಗಿದೆ.
ಓಹೋ, ಅದಕ್ಕೇನಂತೆ? ಪಿಟೀಲೇ ಪಿಟೀಲೆ, ಮಾಯದ ಪಿಟೀಲೆ, ನನ್ನ ಗ್ರಾಹಕಳಿಗೆ ಒಗಟು ಬೇಕಂತೆ, ನುಡಿಸುವೆಯಾ?
ಒಂದು ಕಂಬ, ಅದಕ್ಕೆ ನಾಲ್ಕು ಕಿವಿಗಳು, ಅದರ ಮೇಲೊಂದು ಗುಂಡು. ನಾನ್ಯಾರು?
ಲವಂಗ.
ಅಂಗೈ ಅಗಲದ ಗದ್ದೆ, ಗದ್ದೆಗೆ ನೀರು, ನೀರಿಗೆ ಬೇರು, ಬೇರಿಗೆ ಬೆಂಕಿ. ನಾನ್ಯಾರು?
ದೀಪ.
ಕರಿಕಂಬಳಿ ನಂಟ, ಸರವತ್ತಿನಲ್ಲಿ ಒಂಟ, ಅವನ್ಯಾರು?
ಹೆಗ್ಗಣ.
ತಕ್ಕಡಿಯಲ್ಲಿಟ್ಟು ಮಾರೋ ಹಾಗಿಲ್ಲ, ನಾನಿಲ್ಲದೆ ಹಬ್ಬ ಮಾಡೋ ಹಾಗಿಲ್ಲ, ಹಾಗಾದರೆ ನಾನ್ಯಾರು?
ಸಗಣಿ.
ಮಣ್ಣು ಕೊರೆದೆ ಕಲ್ಲು ಸಿಕ್ಕಿತು, ಕಲ್ಲು ಕೊರೆದೆ ಬೆಳ್ಳಿ ಸಿಕ್ಕಿತು, ಬೆಳ್ಳಿ ಕೊರೆದೆ ನೀರು ಸಿಕ್ಕಿತು, ಹಾಗಾದರೆ ನಾನ್ಯಾರು?
ತೆಂಗಿನಕಾಯಿ. ಅಣ್ಣ ಅತ್ತರೆ ತಮ್ಮನೂ ಅಳುತ್ತಾನೆ.
ಕಣ್ಣು.
ಹಸಿರು ಬಟ್ಟೆಯಲ್ಲಿ ಅವಲಕ್ಕಿ.
ಸೌತೆಕಾಯಿ.
ಉದ್ದಿನ ಗಿಡಕ್ಕೆ ನೆರಳಿಲ್ಲ.
ದಾರಿ.
ಬಿಳಿ ಕುದುರೆಗೆ ಹಸಿರು ಬಾಲ.
ಮುಲಂಗಿ.
ಹಿಡಿದರೆ ಹಿಡಿ ತುಂಬ, ಬಿಟ್ಟರೆ ಮನೆ ತುಂಬ.
ದೀಪ. ಧನ್ಯವಾದಗಳು.
ಧನ್ಯವಾದಗಳು.
ಪಿಟೀಲನ್ನು ಕಳೆದುಕೊಂಡು ತುಂಬಾ ದುಃಖಿತನಾಗಿದ್ದೇನೆ ನಾನು. 3 ವಾರಗಳಿಂದ ಹತ್ತಾರು ಹಳ್ಳಿಗಳನ್ನು ಸುತ್ತಿ ಬಂದೆ. ಎಲ್ಲಿಯೂ ನನ್ನ ಮಾಯದ ಪಿಟೀಲು ಸಿಗಲಿಲ್ಲ. ಆದರೆ ಈ ಹಳ್ಳಿಯಲ್ಲಿ ಯಾರೋ ಮಾಯಾವಿ ಬಂದಿದ್ದಾನಂತೆ. ಮುಂಜಾನೆಯಾಗಲಿ, ನೋಡೋಣವಂತೆ.
ಮಾಯದ ಪಿಟೀಲು, ಮಾಯದ ಪಿಟೀಲು, ಒಂದು ಹಾಡಿಗೆ ಒಂದು ವರಹ, ಬನ್ನಿ ಬನ್ನಿ, ಯಾರಿಗೆ ಹಾಡು ಬೇಕು?
ಓಹೋ, ಇಲ್ಲಿ ಸಿಕ್ಕಿಬಿದ್ದ ಕಳ್ಳ. ಇರಲಿ, ಮಾರುವೇಷದಲ್ಲಿ ಹೋಗಿ ಅವನ ಮನ ಪರಿವರ್ತಿಸಿ ಅವನಾಗಿಯೇ ನನ್ನ ಪಿಟೀಲನ್ನು ಹಿಂತಿರುಗಿಸುವಂತೆ ಮಾಡುತ್ತೇನೆ. ಆಹಾ, ಏನೊಂದು ಅದ್ಭುತ ಪಿಟೀಲು ಅಂತೆ. ನನಗೊಂದು ಹಾಡು ಕೇಳಿಸುವೆಯಾ?
ಅದಕ್ಕೇನಂತೆ, ಯಾವ ಹಾಡು ಬೇಕು ಹೇಳು.
ನನಗೆ ಕುಂಬಾರರ ಜೀವನ ಶೈಲಿಯನ್ನು ವಿವರಿಸುವ ಅವರ ಶ್ರಮ ಜೀವನವನ್ನು ತಿಳಿ ಹೇಳುವ ಹಾಡು ಕೇಳಿಸು.
ಆಗಲಿ. ಪಿಟೀಲೇ ಪಿಟೀಲೆ, ಕುಂಬಾರಣ್ಣನ ಕುರಿತು ಹಾಡು ಕೇಳಿಸು.
ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡನ, ಹಾರ್ಯಾಡಿ ಮಣ್ಣ ತುಳಿದಾನ. ಹಾರಿ ಹಾರ್ಯಾಡಿ ಮಣ್ಣ ತುಳಿಯುತ್ತ ಮಾಡ್ಯಾನ, ನಾರ್ಯಾರು ಹೊರುವಂತ ಐರಾಣಿ, ನಾರ್ಯಾರು ಹೊರುವಂತ ಐರಾಣಿ. ಹಾರಿ ಹಾರ್ಯಾಡಿ ಮಣ್ಣ ತುಳಿಯುತ್ತ ಮಾಡ್ಯಾನ, ನಾರ್ಯಾರು ಹೊರುವಂತ ಐರಾಣಿ, ನಾರ್ಯಾರು ಹೊರುವಂತ ಐರಾಣಿ. ಹೊತ್ತರೆದ್ದು ಕುಂಬಾರಣ್ಣ ತುಪ್ಪ ಬಾನುಂಡನ, ಗಟೀಸಿ ಮಣ್ಣ ತುಳಿದಾನ. ಹೊತ್ತರೆದ್ದು ಕುಂಬಾರಣ್ಣ ತುಪ್ಪ ಬಾನುಂಡನ, ಗಟ್ಟಿಸಿ ಮಣ್ಣ ತುಳಿದಾನ. ಗಟ್ಟಿಸಿ ಮಣ್ಣ ತುಳಿಯುತ್ತ ಮಾಡ್ಯಾನ, ಮಿತ್ರೇರು ಹೊರುವಂತ ಐರಾಣಿ, ಮಿತ್ರೇರು ಹೊರುವಂತ ಐರಾಣಿ. ಗಟ್ಟಿಸಿ ಮಣ್ಣ ತುಳಿಯುತ್ತ ಮಾಡ್ಯಾನ, ಮಿತ್ರೇರು ಹೊರುವಂತ ಐರಾಣಿ, ಮಿತ್ರೇರು ಹೊರುವಂತ ಐರಾಣಿ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡನ, ಹಾರ್ಯಾಡಿ ಮಣ್ಣ ತುಳಿದಾನ, ಹಾರ್ಯಾಡಿ ಮಣ್ಣ ತುಳಿದಾನ. ಅಕ್ಕಿ ಹಿಟ್ಟು ತಾನು ತುಂಬಿಕೊಂಡು ತಂದೀನಿ, ದಿಂಡೀಲಿ ತಂದೀನಿ ತಿಳಿದುಪ್ಪ. ಅಕ್ಕಿ ಹಿಟ್ಟು ತಾನು ತುಂಬಿಕೊಂಡು ತಂದೀನಿ, ದಿಂಡೀಲಿ ತಂದೀನಿ ತಿಳಿದುಪ್ಪ. ದಿಂಡೀಲಿ ತಂದೀನಿ ತಿಳಿದುಪ್ಪ. ಕುಂಬಾರಣ್ಣ ತಂದು ಇಡು ನಮ್ಮ ಐರಾಣಿ, ತಂದು ಇಡು ನಮ್ಮ ಐರಾಣಿ. ದಿಂಡೀಲಿ ತಂದೀನಿ ತಿಳಿದುಪ್ಪ. ಕುಂಬಾರಣ್ಣ ತಂದು ಇಡು ನಮ್ಮ ಐರಾಣಿ, ತಂದು ಇಡು ನಮ್ಮ ಐರಾಣಿ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡನ, ಹಾರ್ಯಾಡಿ ಮಣ್ಣ ತುಳಿದಾನ, ಹಾರ್ಯಾಡಿ ಮಣ್ಣ ತುಳಿದಾನ. ಕುಂಬಾರಣ್ಣನ ಮಡದಿ ಕಡಗಾವ ಕೈ ಇಕ್ಕಿ ಕೊಡದ ಮ್ಯಾಲೇನ ಬರೆದಾಳ. ಕುಂಬಾರಣ್ಣನ ಮಡದಿ ಕಡಗಾವ ಕೈ ಇಕ್ಕಿ ಕೊಡದ ಮ್ಯಾಲೇನ ಬರೆದಾಳ. ಕೊಡದ ಮ್ಯಾಲೇನ ಬರೆದಾಳ, ಕಲ್ಯಾಣದ ಶರಣ ಬಸವನ ನಿಲ್ಲಿಸ್ಯಾಳ. ಕೊಡದ ಮ್ಯಾಲೇನ ಬರೆದಾಳ, ಕಲ್ಯಾಣದ ಶರಣ ಬಸವನ ನಿಲ್ಲಿಸ್ಯಾಳ, ಶರಣ ಬಸವನ ನಿಲ್ಲಿಸ್ಯಾಳ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡನ, ಹಾರ್ಯಾಡಿ ಮಣ್ಣ ತುಳಿದಾನ. ಹರಿ ಹರ್ಯಾಡಿ ಮಣ್ಣ ತುಳಿಯುತ್ತ ಮಾಡ್ಯಾನ, ನಾರ್ಯಾರು ಹೊರುವ ತಾಯಿ ರಾಣಿ, ನಾರ್ಯಾರು ಹೊರುವ ತಾಯಿ ರಾಣಿ, ನಾರ್ಯಾರು ಹೊರುವ ತಾಯಿ ರಾಣಿ.
ದೇವರೇ, ಯಾಕೋ ಈ ಹಾಡು ಕೇಳಿದಾಗ ನನ್ನ ಕಣ್ಣುಗಳು ತುಂಬಿ ಬರುತ್ತಿದೆ. ನಾನು ತಪ್ಪು ಮಾಡಿದ್ದೇನೆ. ಈ ಪಿಟೀಲು ನುಡಿಸಿದ ವಚನವೂ ನೆನಪಾಗುತ್ತಿದೆ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ ಎಂಬ ಮಹಾನುಭಾವ ಕಲ್ಯಾಣದ ಬಸವನನ್ನು ನೆನಪಿಸಿದ ಈ ಹಾಡು ಕುಂಬಾರಣ್ಣನ ಶ್ರಮದ ಜೀವನವನ್ನೂ ನೆನಪಿಸಿತು.
ಅಯ್ಯ ಪಿಟೀಲು ಒಡೆಯನೇ, ಏಕೋ ಬೇಸರದಲ್ಲಿ ಬಡಬಡಿಸುತ್ತಿದ್ದೀರಿ, ಏನಾಯಿತು?
ಅಯ್ಯ, ನಾನು ಈ ಪಿಟೀಲಿನ ನಿಜವಾದ ಒಡೆಯನಲ್ಲ.
ಅವನೊಬ್ಬ ದೂರದ ಊರಿನಲ್ಲಿರುವ ಕುಂಬಾರ. ನನಗೀಗ ಕುಂಬಾರಣ್ಣನ ಈ ಹಾಡು ಕೇಳಿದಾಗ ನನ್ನ ತಪ್ಪಿನ ಅರಿವಾಗಿದೆ. ಅವನಲ್ಲಿ ಕ್ಷಮೆ ಕೇಳಿ ಅವನ ಸ್ವತ್ತನ್ನು ಹಿಂತಿರುಗಿಸಬೇಕು. ನಾನು ಹೊರಡುವೆ.
ಅಯ್ಯ, ನಾನೇ ಆ ಕುಂಬಾರ. ಮಾರುವೇಷದಲ್ಲಿ ಬಂದು ನಿನ್ನ ಮನ ಪರಿವರ್ತನೆಗೆ ಕಾರಣವಾಗುವ ಹಾಡನ್ನು ಈ ಪಿಟೀಲಿನಲ್ಲಿ ನುಡಿಸಲು ಕೇಳಿಕೊಂಡೆ.
ಅಯ್ಯ ಕುಂಬಾರಣ್ಣ, ನನ್ನದು ತಪ್ಪಾಯಿತು. ತೆಗೆದುಕೊಳ್ಳಿ ನಿಮ್ಮ ಪಿಟೀಲು. ಇನ್ನು ಮುಂದೆ ಇಂತಹ ತಪ್ಪನ್ನು ಎಸಗುವುದಿಲ್ಲ.
ಹೋಗಲಿ ಬಿಡಿ, ಪ್ರಾಯಶ್ಚಿತ್ತಕ್ಕಿಂತ ಮಿಗಿಲಾದದ್ದು ಏನೂ ಇಲ್ಲ. ನನಗೀಗ ನನ್ನ ಪಿಟೀಲು ಸಿಕ್ಕಿ ಸಂತಸವಾಗಿದೆ. ನೀವು ಕೂಡ ಸಂತೋಷದ, ಆದರ್ಶದ, ನೆಮ್ಮದಿಯ ಜೀವನ ನಡೆಸಿರಿ. ಮಿತ್ರರೇ, ಇನ್ನೊಬ್ಬರ ಸ್ವತ್ತಿಗೆ ವೃಥಾ ಆಸೆಪಟ್ಟು ಮಾನಸಿಕ ನೆಮ್ಮದಿಯನ್ನು ಕಳೆದುಕೊಳ್ಳುವುದಕ್ಕಿಂತ ಪ್ರಾಮಾಣಿಕವಾಗಿ ದುಡಿದು ಬದುಕುವುದೇ ಶ್ರೇಷ್ಠ. ಧನ್ಯವಾದಗಳು.
ಒಳಿತು ಮಾಡು ಮನಸ ನೀರುದು 3 ದಿವಸ, ಒಳಿತು ಮಾಡು ಮನಸ ನೀರುದು 3 ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ. ಹೆಣ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನಸ ನೀರುದು 3 ದಿವಸ, ಒಳಿತು ಮಾಡು ಮನಸ ನೀರುದು 3 ದಿವಸ. 3 ದಿನದ ಸಂತೆ ನಗು ನಗುತ ಮಾಡಬೇಕು, ದ್ವೇಷವೆಂಬ ಕಂತೆ ನೀ ಸುಟ್ಟು ಹಾಕಬೇಕು. 3 ದಿನದ ಸಂತೆ ನಗು ನಗುತ ಮಾಡಬೇಕು, ದ್ವೇಷವೆಂಬ ಕಂತೆ ನೀ ಸುಟ್ಟು ಹಾಕಬೇಕು. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಭೂಮಿಯಲ್ಲಿರೋದು ಬಾಡಿಗೆ ಮನೆಯಾಗೆ, ಮ್ಯಾಲೆ ಹೋಗಬೇಕು ನಮ್ಮ ಸ್ವಂತ ಮನೆಗೆ. ಬರಲು ಏನು ತಂದೆ, ಬರದು ಏನು ಹಿಂದೆ. ಒಳಿತು ಮಾಡು ಮನಸ ನೀರುದು 3 ದಿವಸ, ಒಳಿತು ಮಾಡು ಮನಸ ನೀರುದು 3 ದಿವಸ, ನೀರುದು 3 ದಿವಸ, ನೀರುದು 3 ದಿವಸ.
ಎಲ್ಲರಿಗೂ ಧನ್ಯವಾದಗಳು.
ಇದುವರೆಗೆ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ಕಾಟಿಪಳ್ಳ 3ನೇ ವಿಭಾಗ ಸುರತ್ಕಲ್ ಇಲ್ಲಿನ ಮಕ್ಕಳು ನಡೆಸಿಕೊಟ್ಟ ವೈವಿಧ್ಯಮಯ ಕಾರ್ಯಕ್ರಮ ಕೇಳಿದ್ರಲ್ವಾ ಮಕ್ಕಳೇ?
ಇಲ್ಲಿಗೆ ಇಂದಿನ ಬಾಲವೃಂದ ಕಾರ್ಯಕ್ರಮ ಮುಕ್ತಾಯವಾಯಿತು. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.